ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದ ಭದ್ರಣ್ಣವರ್ ಕಲ್ಯಾಣ ಮಂಟಪದಲ್ಲಿ ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಿನ್ನೆ ಸಂಜೆ ನಡೆದ ಸಭೆಯಲ್ಲಿ ನೂರಾರು ಜನ ಪಾಲ್ಗೊಂಡಿದ್ದರು. ಆಡಳಿತ ಭವನ ನಿರ್ಮಾಣದ ಕುರಿತು ಒಂದಿಷ್ಟು ಚರ್ಚೆಯನ್ನ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಹಿರಿಯರು ಹಾಗೂ ಸಮಸ್ತ ನಾಗರಿಕರ ಜೊತೆಗೆ ಸೇರಿ ನಡೆಸಲಾಯಿತು. ರಬಕವಿ ಬನಹಟ್ಟಿ ತಾಲೂಕು ಘೋಷಣೆಯಾಗಿ ಸುಮಾರು ವರ್ಷಗಳು ಕಳೆದರೂ ಕೂಡ ಇಲ್ಲಿಯವರೆಗೂ ಯಾವುದೇ ಇಲಾಖೆ ಇಲ್ಲಿ ಲಭ್ಯವಿಲ್ಲ. ತಹಸೀಲ್ದಾರ್ ಕಾರ್ಯಾಲಯ ಹೊರತುಪಡಿಸಿ ಸರ್ಕಾರಿ ಕಚೇರಿಗಳು ಇಲ್ಲಿ ಲಭ್ಯವಿರುವುದಿಲ್ಲ. ಜಿಲ್ಲಾಧಿಕಾರಿಗಳು ಇತ್ತ ಕಡೆ ಸ್ವಲ್ಪ ಗಮನ ಹರಿಸಿ ತಾವು ಕೂಡ ಸಾರ್ವಜನಿಕ ಹಿತದೃಷ್ಟಿಯಿಂದ ಆಡಳಿತ ಭವನವನ್ನು ಬನಹಟ್ಟಿ ನೂಲಿಯ ಗಿರಣಿಯ ಹತ್ತಿರ ನಿರ್ಮಾಣ ಮಾಡಬೇಕು ಎಂದು ರಬಕವಿ ಬನಹಟ್ಟಿ ಸಮಸ್ತ ನಾಗರಿಕರ ಪರವಾಗಿ ಕೇಳಿಕೊಳ್ಳುತ್ತೇವೆ. ಹಾಗೂ ರಬಕವಿ ಬನಹಟ್ಟಿ ಸಮಸ್ತ ಅಭಿವೃದ್ಧಿ ಸಮಿತಿಯ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಬೇಡಿಕೆಯಾಗಿರುತ್ತದೆ. ಇದರಿಂದಾಗಿ ಕೆಲವೊಂದಿಷ್ಟು ವ್ಯಾಪಾರಸ್ಥರು ಸಾವಿರಾರು ರೂಪಾಯಿ ಬಾಡಿಗೆ ಕೊಟ್ಟು ಅಂಗಡಿಕಾರರು ದಿನದಿಂದ ದಿನಕ್ಕೆ ನಶಿಸಿ ಹೋಗ್ತಿದ್ದಾರೆ. ಆಡಳಿತ ಭವನ ನಿರ್ಮಾಣವಾಗುವುದರಿಂದ ಇನ್ನು ಮೇಲಾದರೂ ಬನಹಟ್ಟಿ ನಗರ ಅಭಿವೃದ್ಧಿ ಆಗುತ್ತದೆ ಎಂದು ನಗರದ ಪ್ರಮುಖರು ತಿಳಿಸಿದರು. ಆಡಳಿತ ಭವನವನ್ನು ಬನಹಟ್ಟಿಯ ಸ್ಪಿನ್ನಿಂಗ್ ಮಿಲ್ ಅಂದರೆ ನೂಲಿನ ಗಿರಣಿಯ ಹತ್ತಿರ ನಿರ್ಮಾಣ ಮಾಡಿಕೊಡಬೇಕೆಂದು ಆಗ್ರಹಿಸಿದ್ದಾರೆ. ಈ ಸ್ಥಳದಲ್ಲಿ ಪ್ರಜಾಸೌಧ ಆಡಳಿತ ಭವನ ನಿರ್ಮಾಣವಾಗುವುದರಿಂದ ಪ್ರತಿ ಹಳ್ಳಿ ಗ್ರಾಮಸ್ಥರಿಗೆ ಯೋಗ್ಯವಾದ ಸ್ಥಾನವಾಗಿರುತ್ತದೆ.
ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ ಅನುಕೂಲತೆಗಳು ಸಾಕಷ್ಟು ಅದಾವ ಅಂತಕ್ಕಂಥ ಮಾತನ್ನ ಮುಂದಿಟ್ಟರಿಂದ ನಾವು ಸರ್ಕಾರ ಮಟ್ಟದೊಳಗೆ ಇದನ್ನು ಪ್ರಸ್ತಾವನೆ ಸಲ್ಲಿಸಿದ್ವಿ. ತಮ್ಮೆಲ್ಲ ಸಾರ್ವಜನಿಕರನ್ನ ಮತ್ತೆ ಇದೆಲ್ಲ ನೀವು ಮಾಡ್ಯಾರ ನಮ್ಮ ಮನ್ಯಾಗ ಕರೆದ್ರಿ ಅಂತ ಕೇಳ್ಬೋದು. ಪ್ರಸ್ತಾವನೆ ಸಲ್ಲಿಸಬೇಕಾದಂತ ಒಂದು ಕಾರ್ಯ ಏನಿತ್ತ ಅದು ಆಗಬೇಕಾಗಿತ್ತು ಶೀಘ್ರ. ಆಮೇಲೆ ಅದು ಬಹಿರಂಗಗೊಂಡರಿಂದ ಜಾಹೀರಾತುಗಳಲ್ಲಿ ದಿನಪತ್ರಿಕೆಗಳಲ್ಲಿ ಸುದ್ದಿ ಆತಪ್ಪ ಅಂದ್ರ ಮತ್ತೊಂದು ಊರನವರು ಎದ್ದು ಕೊಂಡಿರ್ತಾರ ಅಂತ ಹೇಳ್ಕರಿಂದ ಗೌರ್ಮೆಂಟ್ ಲೆವೆಲ್ದಾಗ ಹೋಗಿ ಅದು ಬೀಳೋ ತನಕ ನಾವು ಒಂದಿಟ್ಟು ವರ್ಕ್ ಪ್ರೊಸೆಸ್ ಸ್ಲೋ ಇಟ್ಟಿದ್ವು. ಅದನ್ನ ವಿದಿನ್ ನಾಲ್ಕು ಗೋಡೆಗಳ ಮಧ್ಯದೊಳಗೆ ಕೆಲಸ ಇಟ್ಟಿದ್ವಿ. ಇವತ್ತು ತಾವೆಲ್ಲರೂ ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರ ನಾವು ಮಾಡ್ತಕ್ಕಂಥ ಕಾರ್ಯ ಸೂಕ್ತ ಇದೆ ಇಲ್ಲೋ, ಇದನ್ನ ಮಾಡಿದ್ರೆ ಊರಿಗೆ ಉಪಯೋಗ ಆಕತೆ ಇಲ್ಲೋ ಅಂತ ಅನ್ನುವಂಥ ಅಭಿಪ್ರಾಯವನ್ನ ತಾವೆಲ್ಲ ಹಿರಿಯರು ಹೇಳಬೇಕು. ನಾ ಮಾತಾಡಿದ ನಂತರ ಇನ್ನೂ ಅನೇಕ ವಿಷಯಗಳನ್ನ ಶ್ರೀಯುತ ಶಂಕರ್ ಸರ್ಗಾಯ್ ಇರ್ಬೋದು, ಬಿ ಸಿ ಮಗ್ದುಮ್ ಇರ್ಬೋದು, ವೇದಿಕೆ ಮೇಲೆ ಇರ್ತಕ್ಕಂಥ ಅನೇಕ ಗಣ್ಯಮಾನ್ಯರು ಈ ತಾಲೂಕು ಆಡಳಿತದ ಕುರಿತು ಎಲ್ಲರೂ ಈ ಸಭೆಗೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೇಕು. ನಾವೆಲ್ಲ ಕಾರ್ಯಪ್ರವೃತ್ತರಾಗಿ ಇವತ್ತಿನಿಂದ ನಾವು ಹೋರಾಟ ಮಾಡಿ ರಾಜ್ಯ ಮಟ್ಟದೊಳಗೆ ಇದನ್ನು ಸುದ್ದಿ ಆಗುವಂಗೆ ಮಾಡಿಕೆರಿಂದ ಸರ್ಕಾರ ಮಟ್ಟದೊಳಗೆ ಹೋಗಿ ಮುಖ್ಯಮಂತ್ರಿಗಳಿರ್ಬೋದು, ಕಂದಾಯ ಮಂತ್ರಿಗಳಿರ್ಬೋದು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿ ಅವರೆಲ್ಲರೂ ಮನವೊಲಿಸಿಕೆಯಿಂದ ಆಫೀಸ್ಗಳು ಮಾಡ್ಕೊಂಡ್ ಬಂದ್ರ ಮುಂಬರ್ತಕ್ಕಂಥ ದಿನಮಾನದೊಳಗ ಬನಹಟ್ಟಿ ನಗರದೊಳಗ ವ್ಯಾಪಾರ ವಹಿವಾಟ ಇನ್ನಷ್ಟು ಅಭಿವೃದ್ಧಿ ಆಕತಿ, ನಮ್ಮ ಮುಂದಿನ ಪೀಳಿಗೆ ಇನ್ನೂ ಕೂಡ ಸಮೃದ್ಧವಾದಂತ ಜೀವನ ಮಾಡಕ್ ಸಾಧ್ಯ ಆಕತಿ ಅಂತಕ್ಕಂಥ ಮಾತನ್ನ ಹೇಳಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತು ಇವತ್ತು ಶಕ್ತಿ ಪ್ರದರ್ಶನ ಮಾಡಿ ಹೋರಾಟ ಮಾಡಿದ್ದಾರಪ್ಪ ಅಂದ್ರ ಇದೇ ನಮ್ಗೆ ಆಗ್ಲಾರ ಮಾತಿಲ್ಲ. ದಯವಿಟ್ಟು ಎಲ್ಲರೂ ಕೈ ಜೋಡಿಸ್ಬೇಕಂತಕ್ಕಂಥ ಮನವಿಯನ್ನ ಮಾಡ್ತಾ ನನಗೂ ಕೂಡ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ನಿಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತು ವಿರಾಮ.
ಜೈ ಹಿಂದ್.
ಅಲ್ಲಿ ಮಾಡ್ರಂತ ಅನ್ನೋ ಒಂದು ಪ್ರಪೋಸಲ್ ನಾವು ಕೊಟ್ಟಿದ್ವಿ, ಒಂದು ಪ್ರಸ್ತಾವನೆ. ಅದಕ್ಕೆ ಡಿ ಸಿ ಅವರು ಏನಂದಾರ, ಈ ರೆವಿನ್ಯೂ ಲ್ಯಾಂಡ್ ಇತ್ತಂದ್ರೆ ಮಾಡಕ್ ಹೋಗಂದಾರ. ಆದ್ರೆ ಸ್ಮಶಾನ ಒಂದು ಅತ್ತಾರ, ಅದು ಬಾಯಲ್ಲಿ ಏನಂತಾರಲ್ಲ ಹಿಂದೂ ರುದ್ರಭೂಮಿ ಹಂಗ ನೋಡ್ರೆ ಅಲ್ಲಿ ನಮ್ಮೆಲ್ಲ ಈಗ ಈ ಕಿರಾಣಿ ಅಂಗಡಿ ಇರ್ಬೋದು, ನಮ್ಮ ನಮ್ಮ ಹಾಸ್ಪಿಟ್ಲ್ ಇರ್ಬೋದು, ಅಲ್ಲಿ ಈಗ ಹೋಗಿ ಮೊದಲು ಮಟ್ಟಿ ಸ್ಮಶಾನದಾಗ ಮಾಡಾಕತ್ತಾರ ಅಲ್ಲಿ. ಅದಕ್ಕೆ ಇದಾದ ನಂತರ ಇದನ್ನಂತೂ ನಾವು ಏನೇ ಆಗಲಿ ನಮ್ಮ ಊರ ವತಿಯಿಂದ ನೀವೆಲ್ಲರೂ ನಮ್ಮ ನಾಗರಿಕರೆಲ್ಲರೂ ನಾವು ಈಗ ಏನಂದ್ರೆ ಮಧು ಅವ್ರ ಮುಖಾಂತರ ನಮ್ಮ ವಿಶ್ವ ಗಾರ್ಡನ್ ಇರ್ಬೋದು, ನಮ್ಮ ಆಳಿಗೆಯವ್ರು ಇರ್ಬೋದು, ಇವತ್ತು ನಾವು ಇನ್ ನಾವು ಇನ್ನಿತನ ಹೇಳಿದ್ದೇ ಇಲ್ಲ. ಅದನ್ನ ಯಾಕೆ ಹೇಳಿದ್ದಿಲ್ಲ ಅಂದ್ರೆ ನಮ್ಮಲ್ಲಿ ಅಂದ್ರೆ ಏನಂತಂದ್ರೆ ನಮ್ಮ ರಬ್ಬೆ ನಮ್ಮ ಬನಹಟ್ಟಿ ಒಳಗೆ ಒಂದು ಅಪ್ಲಿಕೇಶನ್ ಮೂಕಾರ್ಜಿ ಅಂತ ಹೋಗಿರ್ತಾವಲ್ಲ, ಅವು ಹೋಗ್ಬಾರ್ದು. ಇಲ್ಲ ಸ್ಮಶಾನದತ್ತಿ ಯಾವ್ದತ್ತಿ ದಯಮಾಡಿ ಯಾರೂ ಕೈ ಮುಗಿದು ಕೇಳ್ಕೊತೀವಿ, ನೀವು ಮೂಕ ಅರ್ಜಿ ಅಂತ ಹೇಳಿ ಯಾರು ಕೊಡಬೇಡ್ರಿ. ಏನಾರ ಇತ್ತಂದ್ರೆ ನಮ್ಗ ಬಂದು ಹೇಳ್ರಿ. ಅದಕ್ಕೆ ದಯಮಾಡಿ ನಮ್ಮ ಬನಹಟ್ಟಿ ಅವರೆಲ್ಲ ಒಗ್ಗಟ್ಟಾಗಿದ್ದ ಅಂತಂದ್ರೆ ನಮ್ಗೆ ಆಕತಿ. ಇದು ಊರಿಗೆ ಯಾಕಂದ್ರೆ ಒಂದು ದೊಡ್ಡ ಆಸ್ತಿ ಆಕತಿ. ನಮ್ಮ ಬನಹಟ್ಟಿ ಏನು ಬನಹಟ್ಟಿಗೆ ಲಾಭ ಆಕವಲ್ಲ, ಎಲ್ಲಾ ಲಾಭಗಳನ್ನ ಇಲ್ಲಿ ತರುವಂತ ಸಾಧ್ಯತೆ ಐತಿ. ಅದಕ್ಕೆ ದಯಮಾಡಿ ಈ ಕೆಲಸಕ್ಕೆ ಏನು ಹಿಡಿದಿಲ್ಲ, ಈಗಾಗಲೇ ಎಲ್ಲ ಹಿರಿಯರು ಹೇಳ್ಯಾರ, ಸಪೋರ್ಟ್ ಮಾಡ್ತಾ ಇದ್ದಾರೆ, ತಮ್ಮದು ಕೂಡ ನಮ್ಗೆ ಸಪೋರ್ಟ್ ಬೇಕಾಕತಿ.
ರಬಕವಿ ಬನಹಟ್ಟಿ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳಿಗೆ ಎಲ್ಲರಿಗೂ ಅನುಕೂಲಕರವಾಗಿರುತ್ತದೆ ಎಂದು ನಗರದ ಗಣ್ಯಮಾನ್ಯರು ಹಾಗೂ ಸಂಘ ಸಂಸ್ಥೆಗಳು ಹಿರಿಯರು ಒಪ್ಪಿಗೆ ತಿಳಿಸಿದರು. ಮುಂದಿನ ದಿನಮಾನಗಳಲ್ಲಿ ಒಂದು ದಿನ ಬನಹಟ್ಟಿಯ ಎಲ್ಲಾ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಹೋರಾಟ ಮಾಡುವುದಾಗಿ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಭೀಮ್ಸಿ ಮಗ್ದುಮ್ ಅವರು ಹಾಗೂ ರಾಜೇಂದ್ರ ಭದ್ರಣ್ಣವರ್ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಜಾತ್ಯತೀತ ಮತ್ತು ಪಕ್ಷಾತೀತ ಎಲ್ಲಾ ಸಂಘ ಸಂಸ್ಥೆಯವರು ಹಾಗೂ ನಗರದ ವ್ಯಾಪಾರಸ್ಥರು ಉಪಸ್ಥಿತರಿದ್ದರು. Uday Hosmani, K M M Kannada news, Bagalkot.